ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ನಲ್ಲಿ ಪದಬಂಧಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಈ ಒಂದು ಪದಬಂಧವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಪದಬಂಧವನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಭಾರತಕ್ಕೆ ಬಂದಿದ್ದ ಆಯೋಗ? ಉತ್ತರ ಸೈಮನ್ ಆಯೋಗ. ಎರಡನೆಯ ಪ್ರಶ್ನೆ, ದುರ್ಗದ ಹುಲಿ ಎಂದು ಪ್ರಖ್ಯಾತನಾದ ಚಿತ್ರದುರ್ಗದ ಕೊನೆಯ ಅರಸ? ಉತ್ತರ ಮದಕರಿ. ಮೂರನೆಯ ಪ್ರಶ್ನೆ, ಆನೆಗಳನ್ನು ಹೊಂದಿರುವ ಸೈನ್ಯದ ವಿಭಾಗ? ಉತ್ತರ ಗಜದಳ. ಮುಂದಿನ ಪ್ರಶ್ನೆ, ಜಲದಿಂದ ಮಾಡಿದ ಮಜ್ಜನ? ಉತ್ತರ ಜಳಕ. ಮುಂದಿನ ಪ್ರಶ್ನೆ, ಬನವಾಸಿ ಈ ರಾಜವಂಶದ ರಾಜಧಾನಿ? ಉತ್ತರ ಕದಂಬ. ಮುಂದಿನ ಪ್ರಶ್ನೆ, ಸಿಖ್ ಧರ್ಮದ ಸ್ಥಾಪಕ? ಉತ್ತರ ಗುರುನಾನಕ್. ಮುಂದಿನ ಪ್ರಶ್ನೆ, ನಾರಿ ಪದದ ಬಹುವಚನ ರೂಪ? ಉತ್ತರ ನಾರಿಯರು. ಮುಂದಿನ ಪ್ರಶ್ನೆ, ಸುಗಂಧಭರಿತ ಬಾಗಾಳು ಹೂವು ತಿರುಗಿದೆ. ಉತ್ತರ ಬಕುಳ. ಮುಂದಿನ ಪ್ರಶ್ನೆ, ಕುಮಾರ ಪದದ ತದ್ಭವ ರೂಪ? ಉತ್ತರ ಕುವರ. ಮುಂದಿನ ಪ್ರಶ್ನೆ, ಅಂಬಿಗ ಪದದ ಸಮಾನಾರ್ಥಕ ಪದ? ಉತ್ತರ ನಾವಿಕ. ಮುಂದಿನ ಪ್ರಶ್ನೆ, ವರುಣನ ವಾಹನ? ಉತ್ತರ ಮಕರ. ಮುಂದಿನ ಪ್ರಶ್ನೆ, ದೇವರಲ್ಲಿ ಮಾಡಿದ ವಿನಂತಿ? ಉತ್ತರ ಮನವಿ. ಮುಂದಿನ ಪ್ರಶ್ನೆ, ಅರೇಬಿಯನ್ ಸಮುದ್ರದ ಕರಾವಳಿಯಲ್ಲಿರುವ ಒಂದು ಬಂದರು?
ಉತ್ತರ ರತ್ನಗಿರಿ. ಮುಂದಿನ ಪ್ರಶ್ನೆ, ಯಾವುದಾದರೂ ಒಂದು ವಸ್ತುವನ್ನು ಕೊಟ್ಟು ಹಣ ಪಡೆಯುವ ವಿಧಾನ. ಉತ್ತರ ಗಿರವಿ. ಮುಂದಿನ ಪ್ರಶ್ನೆ, ಹೊಸದಾಗಿ ವಿವಾಹವಾದ ಮದುಮಗ. ಉತ್ತರ ನವವರ. ಮುಂದಿನ ಪ್ರಶ್ನೆ, ಭೂಕಂಪದ ತೀವ್ರತೆಯನ್ನು ಅಳೆಯುವ ಮಾಪನ. ಉತ್ತರ ರಿಕ್ಟರ್ ಮಾಪನ. ವಂದನೆಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ನನ್ನ ಚಾನಲ್ಗೆ ಸಬ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.